ಆ ಜಯ ಜನನಿ ಸೊದೆಗಡಲ ನಡುವಿನೊಳು ಮಿಸುಪಮಣಿ ದೇವಿಯೊಳಗುದಿಸಿರ್ದ ಬಿಲ್ವವನ ಮಧ್ಯದೊಳು ಕಲ್ಪತರು ಸನ್ನಿಭದ ಸುರಗಿ ಬನದೊಳಗಿರವ ಮೆಚ್ಚಿಹಳೆ ತೊವಲುಡೆಯ ಪರಶಿವನ ನಚ್ಚಿಹಳೆ ಜಗಗಳ ನಿಮಿರ್ಚಿಹಳೆ. ಸಾದರದಿ ಹಾಡುತಿಹ ಗಾಯನದ ಹೊಗಳಿಕೆಯ ಮೋಡಿಯಿಂಲೋಲವಹ ಸುರಗಿ ಹೂಮಾಲೆಯನು ಮುಡಿದಿದ್ದ ಜಡೆಯಾಡಿ ರಂಜಿಸುವ ನಟ್ಟೆಲುವಿನಿಂದೆಸೆದು ಮೆರೆಯುವಳೆ ಲೋಕವನು ಪೊರೆಯುವಳೆ. ತಲೆದೊಡವನೊಡರಿಸಿರ್ದುಡುಪತಿಯ ರೇಖೆಯ ಮಯೂಖಗಳ ಗಡಣದಿಂದೊಡವೆರೆದ ಮಿಸುಪ ಮುಂಗುರುಳಿನಿಂ ರಂಜಿಪಳೆ ಪಾಪವನು ಭಂಜಿಪಳೆ. ಮನ್ಮಥನ ಸಡಗರದ ಬಿಲ್ಲಿನಂದವ ತಳೆವ ಪುರ್ವುವೆಳ ವಳ್ಳಿಗಳ ಪೂವೆಂಬ ಸಂದೆಯವನು ವಂದಿಸುವ ಲೋಚನಗಳುಳ್ಳವಳೆ ವಾಕ್ಸುಧಾಸೇಚನವ ಗೈವವಳೆ. ಸಂದಗೋರೋಚನದ ತಿಲಕದಿಂದೆಸೆವ ಹಣೆಯುಳ್ಳವಳೆ ಮಣಿದರನು ಕಾವವಳೆ. ಕೊಪ್ಪುಗಳೊಳ್ ಒಪ್ಪುತಿಹ ಮುತ್ತುಗಳ ಮೊತ್ತದಿಂದೊತ್ತಿಬಹ ತಂಗದಿರಿನಿಂದೆಸೆವ ಕೆನ್ನೆಗಳ ಮೇಲ್ಬರೆದ ಕತ್ತುರಿಯ ಪತ್ರದಂತಿರುತಿರುವ ರೇಖೆಯಿಂ ಹೊರ ಹೊರಟು ಬರುತ್ತಿರುವ ಪರಿಮಳಕ್ಕೆ ಮುತ್ತುತಿಹ ಪರಮೆಗಳ ಗಾನದಿಂ ಮೇಳೈಸಿ ಗಂಭೀರ ತಂತಿಯಿಂಚರವನ್ನು ಹೊರಡಿಸುವ ಬೀಣೆಯನು ಬಾಜಿಪಳೆ ಜಗದೆ ರಾರಾಜಿಪಳೆ. ಬೀಣೆಯನು ಬಾಜಿಸುವ ಮೋಜಿ ನಿಂತೊನೆಯುತಿಹ ತಾಳೆಗರಿಯಿಂ ಕಟ್ಟಿದೋಲೆಯನು ಕಿವಿಗಳಲ್ಲಿ ತೊಟ್ಟಿಹಳೆ ವಿಶ್ವದೊಳಗೊಟ್ಟಿಹಳೆ. ಅಂದಮಿಗೆ ಕಿವಿಗಳೊಳಗೊಂದಿಸಿದ ನೀಲಾಬ್ಜವನು ತನ್ನ ಕಡೆಗಣ್ಣ ಬೆಳಕಿನಿಂ ಬೆಳಗಿಪಳೆ ಕಂಟಕವ ತೊಲಗಿಪಳೆ. ಬೆಮರ ಬಿಂದುಗಳಿಂದೆ ಮಿರುಗುತಿಹ ಹಣೆಯ ಸೌಂದರ್ಯದೊಬ್ಬುಳಿಯ ಸಂದೇಹಮಂ ಮಿಗೆ ಮಾಳ್ಪ ಮೂಗುತಿಯ ಮುತ್ತುಗಳಿನೆಸೆಯುವಳೆ ಭುವನಗಳ ಪೊಸೆಯುವಳೆ. ಕಪ್ಪುರದಿ ಗಮಗಮಿಸುವೆಲೆಯಡಕೆಯೊತ್ತಿನಿಂ ಥಳಥಳಿಸುವೆಳ ನಗೆಯ ಮೊಗಸಿರಿಯ ನುಳ್ಳವಳೆ ಭಕ್ತರಿಗೆ ಸಂಪದವನಳೆಯುವಳೆ ಪಾಪಗಳ ತೊಳೆಯುವಳೆ. ದುಂಡು ಮಲ್ಲಿಗೆಯ ನಿಜ ಕಾಂತಿಗಿಂ ಖಂಡಿಸುವ ಸುಲಿಬಲ್ಲ ಸಾಲುಗಳ ಮೇಲಿಂದಲೀಲೆ ಮಿಗೆಯೊಗೆ ತರ್ಪ ನಿರ್ಮಲದ ಬೆಳಕಿನಲೆಯಾಟಗಳ ಕೂಟದಿಂ ಶೋಭಿಸುವ ನಸುನಗೆಯ ಸೂಸುತಿಹ ಚೆಂದುಟಿಯ ಚಂದದಿಂ ತನಿವಣ್ಣ ತೊಂಡೆಯನು ಹಳಿವವಳೆ ನಿಜ ಕರದಿ ವೀಣೆಯೊಳ್ದಂಡವನು ತಳೆವವಳೆ. ಲಲಿತವಹ ನವಯೌವನಾರಂಭವೆಂದೆಂಬ ಪೆರೆಯುದಯದಿಂ ಪೆರ್ಚಿ ಮೇರೆಯನು ಮೀರಿದ್ದ ಸೌಂದರ್ಯದಮೃತಾಬ್ಧಿಯಿಂದೊಗೆದ ಶಂಖಮೋ ಎಂದೆನಲ್ ತೋರುತಿಹ ಸಿರಿಗೊರಲ ಪೊತ್ತಿಹಳೆ. ಸಾಧಕಗೆ ಬಿಜ್ಜೆಯನು ತೆತ್ತಿಹಳೆ ಕೆತ್ತಿರ್ದ ರತ್ನಗಳ ಶೋಭೆಯಿಂ ಶೋಭಿಸುವ ಹಾರಾದಿ ಭೂಷಣಗಳಿಂದೊಸೆಯುವ ಕಾಂತಿಯಿಂ ಝಗಜಗಿಪ ಕುಂದಿಲ್ಲದಂಗಗಳ ಮಂಗಳಯೇ ಲೋಕೈಕ ಮಂಗಳಯೇ. ರತ್ನಗಳ ತೋಳ್ಬಳೆಯ ಕಾಂತಿಯಂ ಬೆಳದಳಿರು ಚಿಗುರಿದ್ದ ಬಾಹುಲತೆಗಾಗಾರೆ ಯೋಗಿಗಳಿಗಾಧಾರೆ ಮೂಲೋಕದೊಳಗಿಡಿದ ಮಾಣಿಕದ ತೇಜದಿಂ ರಾಜಿಸುವ ಕೈಬಳೆಯ ಸಿಂಗಾರಿ ಹೊಸ ಬೆಡಗ ಬಿಂಗಾರಿ. ಮುಂಜಾನೆ ಪೊಳ್ತಿನುಳು ಬಾಯ್ದೆರೆದ ತಾವರೆಯ ಮಾರ್ಮಲೆವ ಕೈಗಳನ್ನು ಪೊಂದಿಹಳೆ ಅನುದಿನವು ಕರುಣೆಯನ್ನೊಂದಿಹಳೆ ಅಸಮಾನದಿಂದಿಹಳೆ. ಕೆಚ್ಚನ್ನ ರತ್ನಗಳ ಕಿರಣಗಳ ತೆರೆಯೆಂಬ ಸಂಜೆಯಲಿ ಬೆರಲುಗಳ ಶಿಖರಗಳಿನೊಗೆ ತರ್ಪ ಚಂದಿರರೋ ಎಂದೆನಲ್ ಸುಂದರದ ನಖಗಳಿಂ ಬಂದುರೆಯೇ ಚಿತ್ಪ್ರಭಾ ಮಂದಿರೆಯೇ. ನಕ್ಷತ್ರ ಮಾಲೆಗಳ ಲೀಲೆಯನ್ನೇಳಿಸುವ ಪಟಿಕಮಣಿ ಮಾಲೆಗಳ ಸಾಲಿನಿಂನಗುತೆಸೆವ ಕುಚಕುಂಭ ಭಾರದಿಂ ನಸುಬಾಗಿ ಬಳುಕುತಿಹ ಮಧ್ಯದೊಳ್ವ್ಯಕ್ತತೆಯ ನಾಂತಿರುವ ತಿವಳಿಗಳ ತೆರೆಗಳಿಂ ಗೋಚರಿಪ ಸೌಂದರ್ಯ ಸಾಗರೆಗೆ ಕಿಂಕರರ ಸಂಪತ್ತಿಗಾಗರೆಯೇ ಸೌವರ್ಣ ಕುಂಭಗಳ ಜಂಭದಿಂ ಮುಂಬರಿದು ಶೋಭಿಸುವ ಕುಚಕುಂಭ ಭಾರದಿಂ ಬಳುಕುವಳೆ ಕಾರುಣ್ಯ ರಸ ತುಂಬಿ ತುಳುಕುವಳೆ. ದುಂಡಗಿಹ ಹೊಕ್ಕುಳ ಸರೋವರದ ತೀರದಲ್ಲಿ ನೆಲಸಿರುವ ಹಾವಸೆಯ ಪಾಂಗಿನಿಂದೆಸೆವ ರೋಮಾವಳಿ ಭೂಷಣೆಯೇ ಸರಸ ಸಂಭಾಷಣೆಯೇ ಒಳ್ನಡುವ ನಾವರಿಸು ತೊಲಿದುಲಿವ ನೇವುರದಿ ನನೆವಿಲ್ಲ ಬಲ್ಲಹನ ಪೂವಿಲ್ಲ ಎಲ್ಲವನು ಮೆಟ್ಟಿಹಳೆ ರತ್ನಗಳ ಬಟ್ಟೆಯನ್ನುಟ್ಟಿಹಳೆ ಪದ್ಮರಾಗದಿ ನೆಸೆವ ಮೇಖಲೆಯಿನೊಪ್ಪುತಿಹ ಜಘನಗಳ ಶೋಭೆಯಿಂ ಮೇರುವಿನ ಸಮತಲವ ಮೀರಿಹಳೆ, ಉನ್ನತದ ಮಹಿಮೆಯನ್ನೇರಿಹಳೆ. ಅರಳಿದ್ದ ಬಾಗೆ ಹೂಗಳ ತೆರದಿ ಕೆಂಬಣ್ಣದಿಂದೆಸೆಯು ಉತ್ತಮ ದುಕೂಲದಿಂ ಮರೆಯಾದ ಸೌಂದರ್ಯ ದೂರುಗಳ ಶೋಭೆಯಿಂ ಸಿಂಧೂರಮಂಬಳಿದು ಕೆಂಪೇರಿದಿಂದ್ರ ನಾನೆಯ ಸೊಂಡಿಲಿಗೆ ಮಸಿಯ ಬಳಿಯುವಳೆ, ವೈಭವದೆ ಮೆರೆಯುವಳೆ. ನುಣುಪಿನಿಮ್ಮಿನುಗುತಿಹ ನೀಲೋತ್ಪಲಂಗಳಿನ್ ಪೊಸೆದಂಗಜನ ಬತ್ತಳಿಕೆಯೆಂಬ ಶಂಕೆಯನ್ನೊದವಿಸುವ ಜಂಘೆಗಳಿನೊಪ್ಪುವಳೆ. ಈರೇಳು ಭುವನಗಳ ಸುಂದರಿಯೆನಿಪ್ಪವಳೆ. ತಲೆವಾಗಿದ ಮರ ವಧುಗಳ ನೀಲಕುಂತಲದ ಕಾಂತಿಯಂಬೆಳಗರಿಕೆ ಕುಡಿಗಳಿಂದರ್ಚನೆಯ ಕೈಕೊಂಡ ಕಾಲುಗುರ ಚಂದ್ರಿಕೆಯಿನವರನ್ ಉರ ಹರಸಿದಳೆ. ಮನದೊಳಗೆ ಶಾಂತಿಯನು ಬರಿಸಿದಳೆ. ಇಂದ್ರಾಗ್ನಿ ಯಮವಾಯು ಮೊದಲಾದ ದಿಕ್ಕುಗಳ ಪಾಲಕರ ಮಕುಟಮಣಿಯಿಂದೊಗೆಯುವ ಎಳವಿಸಿಲ ಕಾಂತಿ ಥಳಥಳಿಪಲಕ್ತಿಕೆಯ ಕೆಂಪೇರಿ ಜೌವನದ ಹೊಸ ಹೊಗರ ಹೊನಲಿನಲಿ ತೇಲುವಡಿದಾವರೆಯಿನೊಪ್ಪಿಹಳೆ. ದೇಹಾರ್ಧದಿಂ ಶಿವನನಪ್ಪಿಹಳೆ. ಝಗಝಗಿಪ ನವರತ್ನ ಪೀಠದಲ್ಲಿ ಕುಳಿತಿಹಳೆ. ಮಣಿಮಯದ ತಾವರೆಯ ಮೇಲಿರುವ ರತ್ನ ಸಿಂಹಾಸನದಲ್ಲಿ ಎಸೆದಿಹಳೆ. ಶಂಖ ಪದ್ಮಗಳೆಂಬ ನಿಧಿಗಳಿಂಬಳಸಿಹಳೆ. ಅಲ್ಲಿ ವಿಘ್ನೇಶನಿಂ ದುರ್ಗೆಯಿಂ ವಟುಕನಿಂ ಕ್ಷೇತ್ರಪಾಲಕನಿಂದ ಕೂಡಿಹಳೆ.
ಮದಿಸಿದ್ದ ಮಾತಂಗ ಕನ್ನಿಕೆಗಳೊಡನಿಹಳೆ ಮಂಜುಲ ಮೇನಕಾದ್ಯಪ್ಸರ ಸ್ತ್ರೀಗಣದಿ ಪೂಜಿತಳೆ. ಅಷ್ಟಭೈರವರಿಂದ ಸೇವಿತಳೆ ದೇವಿ ವಾಮಾದಿಶಕ್ತಿಗಳಿಂದ ಭಾವಿತಳೆ. ಯಕ್ಷಗಂಧರ್ವ ಸಿದ್ಧಾಂಗನೆಗಳಿಂ ಸ್ತುತಳೆ ರತಿಕಾಮರಿಂದ ಮಧುಮಾಸದಿಂ ಮಾನಿತಳೆ. ಭಕ್ತರಿಗೆ ಮುಕ್ತಿಯನ್ನೀಯುವಳೆ. ವೇದ ವೇದಾಂತಗಳ ಜೀವಿಗೆಯೇ ಯೋಗಿಗಳ ಮನದೊಳಗೆ ಹೊಳೆವವಳೆ. ಗಾನದ ವಿನೋದವೇ ಜೀವಾಳವಾಗಿರುವ ವೇಣುಗೋಪಾಲನಿಂ ಪೂಜಿತಳೆ. ನಿಶ್ಚಲಿತ ಭಕ್ತಿಯಿಂದ ಜನಿಂದ ಹೊಗಳಿಕೆಯನಾಂತವಳೆ. ವಿದ್ಯಾಧರಾಂಗನೆಗಳಿಂ ಪಂಚವಾದ್ಯದಿಂ ಸಂಸ್ತುತಳೆ. ಕಿವಿಗಳೊಳುತ ನಿರಸವ ಸುರೆಯುತಿಹ ನಾದದಿಂ ಮೆರೆಯುತಿಹ ವೀಣೆಯಿಂ ಕಿನ್ನರರ ವೃಂದದಿಂ ವರ್ಣಿಸಲ್ಪಡುವವಳೆ. ಸರ್ವ ಸೌಭಾಗ್ಯವನು ಕೊಡುವ ಶಕ್ತಿಯನುಳ್ಳ ದೇವನಾರಿಯರಿಂದ ಪೂಜಿಸಲ್ಪಡುವವಳೆ. ಸರ್ವವಿದ್ಯೆಯ ನರಿತ ಚಟುಲಗಾದೆಯ ಕಲಿತ ಕೊರಲ ಬುಡದಲ್ಲಿ ಬಲಿತ ವರ್ಣರೇಖೆಯನಾಂತ ನೀಲವರ್ಣದ ರೆಕ್ಕೆ ಬಾಗೆಯಂದದ ಕೊಕ್ಕು ಇವುಗಳನ್ನು ಧರಿಸಿರುವ ಗಿಳಿಯ ಲಾಲಿಸುವವಳೇ. ಕರಸರೋರುಹಗಳಿಂ ಸ್ಫಟಿಕಮಣಿ ಮಾಲೆಯನು ಸುಜ್ಞಾನ ಸಾರವಿಹ ಪುಸ್ತಕವನಂಕುಶವ ಪಾಶವನು ಧರಿಸಿದ್ದ ಮೂರ್ತಿಯನು ಚಿಂತಿಸುವರಾವನೋ. ಅವನ ಮುಖದೊಳಗಿಂದ ಗದ್ಯಗಳ ಪದ್ಯಗಳ ರೂಪಿನಿಂದೆಸೆಯುತಿಹ ಭಾರತಿಯು ಧುಮ್ಮಿಕ್ಕಿ ಹೊಮ್ಮುವಳು.
ಯಾರ ಲತ್ತಿಕೆಯಂತೆ ಕೆಂಬಣ್ಣದಿಮ್ಮೆರೆವ ಮೂರ್ತಿಯನು ಭಾವಿಪನೋ ಅವನ ವಶವಾಗುವರು ಹೆಂಗಸರು ಗಂಡಸರು. ಸ್ವರ್ಣವರ್ಣದ ನಿನ್ನ ತನುವನ್ ಆವನು ನೆನೆವನ್ ಅವನು ಸಿರಿಗಳ ತೆರೆಯ ನಡುವಿನಲ್ಲಿ ತೇಲುವನು. ಅರೆಯೊಡಲ ಶಿವನಿಂದ ಸಂಪೂರ್ಣವಾಗಿರುವ ನೀಲವರ್ಣದ ನಿನ್ನ ಕೋಮಲದ ತನುಲತೆಯ ಜಾನಿಪಗೆ ದೊರಕದುದದಾವುದೋ. ಅವನಿಗಾಡುವ ಕೊಳವು ವಾರಿಧಿಯು, ಅವನಿಗಾಡುಂಬೊಲವು ನಂದನವು, ಅವನ ವಶವಾಗಿಹಳು ಸರಸ್ವತಿಯು, ಅವನೊಳೆ ನೆಲಸಿಹಳು ಹರಿಸತಿಯೋ, ಅವನೊಳೆ ನೆಲಸಿಹಳು ಹರಿಸತಿಯೋ. ತೀರ್ಥಗಳ ಮಂತ್ರಗಳ ತಂತ್ರಗಳ ಯಂತ್ರಗಳ ಮುದ್ರೆಗಳ ಶಕ್ತಿಗಳ ಚಕ್ರಗಳ ವರ್ಣಗಳ ಪೀಠಗಳ ತತ್ವಗಳ ವಿದ್ಯೆಗಳ ಯೋಗಗಳ ನಾದಗಳ ಶಬ್ದಗಳ ವಿಶ್ವಗಳ ದೀಕ್ಷೆಗಳ ಸರ್ವಗಳ ರೂಪಿನಿನ್ ಎಸೆಯುವಳೆ, ಸರ್ವಗಳ ರೂಪಿನಿಂದೆಸೆಯುವಳೆ. ನನ್ನಂಬೆ ಜಗದಂಬೆ ಪೊರೆ ನನ್ನ ಪೊರೆ ನನ್ನ ಪೊರೆ ನನ್ನ ನೆಲೆ ದೇವಿ, ನಿನಗೆರಗುವೆನು ದೇವಿ ನಿನಗೆರಗುತ್ತೇನೋ ದೇವಿ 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 ನಿನಗೆರಗುತ್ತಿಹೇನು ನಿನಗೆರಗುತ್ತಿಹೇನು ನಿನಗೆರಗುತ್ತಿಹೇನು.